ಯಾವುದೇ ಸರ್ಕಾರ ಬಂದರೂ ದೇಕ್ಲು ಒಳ್ಳೆಯ ರೀತಿಯಲ್ಲಿ ಅವರನ್ನ ಬೆಳೆಸೋದಕ್ಕೆ, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗೋದಕ್ಕೆ ಮಾಡಲಿಲ್ಲ.
ಜನವರಿ 1ನೇ ತಾರೀಕು ಬಂತಂದ್ರೆ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ರಾಜ್ಯದ ಜನ, ದೇಶದ ಜನ ಎಲ್ಲ ಇರ್ತಾರೆ. ಚಿಕ್ಕಬಳ್ಳಾಪುರ ಜನಕ್ಕೆ ಡಬಲ್ ಧಮಾಕನ್ ಅಂತ ಹೇಳ್ಬೋದು. ಯಾಕಂದ್ರೆ ಆ ದಿನ ತಮ್ಮ ಹುಟ್ಟುಹಬ್ಬ.
ಹೌದು,
ಚಿಕ್ಕಬಳ್ಳಾಪುರದ ತಮ್ಮ ಅಭಿಮಾನಿಗಳು, ಹಿತೈಷಿಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಬಂದು ನಿಮ್ಗೆ ಹುಟ್ಟುಹಬ್ಬದ ಶುಭ ಕೋರಿದ್ದಾರೆ.
ಬರ್ತಾರೆ. ಹೌದು
ಏನ್ ಹೇಳ್ತೀರಿ? ಯಾವ ರೀತಿ ಫೀಲ್ ಆಗ್ತಿದೆ ಸರ್?
ಸರ್, ಇದು ನನಗೆ 77 ದಾಟಿ 78ಕ್ಕೆ ಇದಕ್ಕೆ ಮೂಲ ಕಾರಣ ಎಲ್ಲ ನಮ್ಮ ಅಭಿಮಾನಿಗಳ ಒಂದು ಆಶೋತ್ತರಗಳು, ಅವರ ಆಶೀರ್ವಾದ, ಅವರ ಬೆಂಬಲ, ಅವರ ಆಶೀಸ್ಸುಗಳು ಯಾವತ್ತೂ ಸದಾ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನಾವು ಸುಮಾರು 1967ನೇ ಇಸ್ವಿಯಲ್ಲಿ ನಾನು ಈ ಚಿಕ್ಕಬಳ್ಳಾಪುರಕ್ಕೆ ಎಂಟ್ರಿ ಆಗಿದ್ದು. ಅದಕ್ಕೆ ಮುಂಚೆ ನಮ್ಮ ತಾತ ಅವರಿದ್ದರು. ಆಗ್ಲಿಂದಲೂ ನಾವು ದೊಡ್ಡಬಳ್ಳಾಪುರದಲ್ಲಿ ಹುಟ್ಟಿ ಬೆಳೆದಿದ್ದಾದ ಪ್ರೋತ್ಸಾಹ ಪ್ರತಿಯೊಂದು ವಿಷಯದಲ್ಲೂ ನಮಗೆ ಎಲ್ಲ ವಿಧವಾದ ಬೆಂಬಲ ಕೊಟ್ಟಿದ್ದು ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಜಿಲ್ಲೆ, ಅವತ್ತು ಕೋಲಾರ ಜಿಲ್ಲೆ. ನಮ್ಮ ಪೂರ್ವಿಕರು ತೊಂಡೆಬಾವಿಯಲ್ಲೇ ಹುಟ್ಟಿ ಬೆಳೆದಿದ್ದು. ಆವಾಗ ಕೋಲಾರ ಜಿಲ್ಲೆಯಲ್ಲಿ ಇದ್ದಿದ್ದು ಎಲ್ಲ ಈಗ ಚಿಕ್ಕಬಳ್ಳಾಪುರ ಕೋಲಾರ ಬೈಫರ್ಕೇಟ್ ಆದಮೇಲೆ ಪೂರ್ವಿಕರೆಲ್ಲ ಇಲ್ಲೇ ಇದ್ರು ದೇಕ್ಲು. ವ್ಯಾಪಾರ ನಿಮಿತ್ತ ನಮ್ಮ ಫ್ಯಾಮಿಲಿಯವರೆಲ್ಲ ದೊಡ್ಡಬಳ್ಳಾಪುರದಲ್ಲಿದ್ವಿ. 67ನೇ ಇಸ್ವಿಯಲ್ಲಿ ಮತ್ತೊಮ್ಮೆ ವಾಪಸ್ ಬಂದಾಗ ಆವತ್ತಿಂದಲೂ ಇದುವರೆಗೂ ಚಿಕ್ಕಬಳ್ಳಾಪುರದ ಜನತೆ ತೋರಿಸಿದಂಥ ಪ್ರೀತಿ ವಿಶ್ವಾಸ ಪ್ರತಿಯೊಂದು ಸಾಧ್ಯನೇ ಇಲ್ಲ. ಪ್ರತಿಯೊಂದು ಹಂತದಲ್ಲೂ ನಮಗೆ ಎಲ್ಲ ವಿಧವಾದಂಥ ಸಹಕಾರ, ಆಶೀರ್ವಾದ ಎಲ್ಲ ಮಾಡಿದ್ದಾರೆ. ನಾವೆಲ್ಲೇ ಯಾವುದೇ ಪಕ್ಷದಲ್ಲಿದ್ರೂ ನಮಗೆ ಎಲ್ಲ ವಿಧವಾದಂಥ ಆಶೀರ್ವಾದ ಮಾಡಿರೋದಲ್ಲದೆ ಯಶಸ್ಸನ್ನು ದಯಪಾಲಿಸ್ಕೊಟ್ಟಿದ್ದಾರೆ. ಅವತ್ತು ಯಾವತ್ತೂ ನಾವು ಅದು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಈ ಚಿಕ್ಕಬಳ್ಳಾಪುರದ ಜನತೆಯಲ್ಲಿ ಹೆಚ್ಚಿನ ಭಾಗ ನಮ್ಮವರು ರೈತಾಪಿ ಜನ ಇದ್ದಾರೆ. ರೈತರಿಗೆ ಇವತ್ತಿನ ಯಾವುದೇ ಸರ್ಕಾರ ಬಂದರೂ ದೇಕ್ಲು ಒಳ್ಳೆಯ ರೀತಿಯಲ್ಲಿ ಅವರನ್ನ ಬೆಳೆಸೋದಕ್ಕೆ, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗೋದಕ್ಕೆ ಮಾಡಲಿಲ್ಲ. ಇದು ಸಾಧನೀಯ. ಯಾವುದೇ ಸರ್ಕಾರ ಬಂದರೂ ದೇಕ್ಲು ರೈತ ಕಷ್ಟ ಕಾರ್ಪಣ್ಯಗಳು ನೀಗಲಿಲ್ಲ. ಅವರಿಗೆ ದೇವರು ಒಳ್ಳೆಯ ವಾತಾವರಣ, ಒಳ್ಳೆಯ ಬೆಳೆದಂಥ ಬೆಲೆಗೆ ಒಳ್ಳೆ ಬೆಲೆ ಸಿಕ್ಕಿದ್ರೆ ಸಾಕು ಅವರಿಗೆ. ಅವ್ರು ಖರ್ಚು ಮಾಡಿರೋ ದುಡ್ಡು ಸಿಗುವಂಥ ವ್ಯವಸ್ಥೆ ಸರ್ಕಾರ ಮಾಡಿದ್ರೆ ಸಾಕು. ಸರ್ಕಾರದ ಸವಲತ್ತು ಪ್ರತಿಯೊಂದು ಅವ್ರಿಗೆ ತಲುಪುವಂಥ ವ್ಯವಸ್ಥೆ ಪ್ರತಿಯೊಬ್ಬ ರಾಜಕಾರಣಿಗಳಿಗೂ ಇದೆ. ಆ ರಾಜಕಾರಣಿಗಳು ಇವತ್ತು ಮಾಡ್ತಾ ಇಲ್ಲ. ರೈತರಿಗೆ ಏನೇನು ಸವಲತ್ತು ತಲುಪಬೇಕಾಗಿದೆ ಅದನ್ನು ತಲುಪುವಂಥ ವ್ಯವಸ್ಥೆ ನಮ್ಮ ರಾಜಕಾರಣಿಗಳು ಮಾಡಿದ್ರೆ ನಿಜವಾಗೂ ನಮ್ಮ ದೇಶ ಖಂಡಿತ ಉದ್ಧಾರ ಆಗುತ್ತೆ. ಎರಡನೇದಾಗಿ ಕಾರ್ಮಿಕರಿಗೆ ಹೆಂಗಾದ್ರೂ ಒಂದು ವಿಧದಲ್ಲಿ ನಡ್ಕೊಂಡು ಹೋಗ್ತಾ ಇದೆ.
ಆದರೆ ರೈತರ ಪರಿಸ್ಥಿತಿ ಹೀನಾಯವಾಗಿದೆ. ಅವರು ಸುಧಾರಣೆ ಆಗಬೇಕು ಅಂತ ನನ್ನ ಆಶಿಸ್ಸು. ಈ ಹೊಸ ವರ್ಷದಲ್ಲಾದರೂ ಅವ್ರಿಗೆ ಎಲ್ಲ ವಿಧವಾದಂಥ ಸುಖ, ಸಂತೋಷ, ನೆಮ್ಮದಿ ರೈತರಿಗೆ ನೆಲೆಸಲಿ ಅಂತ ಹೇಳಿ ಈ ಹುಟ್ಟುಹಬ್ಬದ ಎಲ್ಲ ನಮಗೆ ಬಂದ ನಮ್ಮ ಸ್ನೇಹಿತರಿಗೂ, ಎಲ್ಲ ನಮ್ಮ ಅಭಿಮಾನಿಗಳಿಗೂ, ನಮ್ಮ ಆತ್ಮೀಯರಿಗೂ, ಬಂಧು ಬಳಗದವ್ರಿಗೂ ಮತ್ತೊಮ್ಮೆ ವಂದಿಸ್ತಾ, ಈ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ಇದ್ದೀನಿ.
ಸರ್, ಈಗ ನಿಮ್ಮ ಜೊತೆಯಲ್ಲಿ ಬೆಳೆದಂತಹ, ನೀವು ಬೆಳೆಸಿದಂತಹ ರಾಜಕಾರಣಿಗಳು ಬಂದು ನಿಮ್ಗೆ
ತಾನೇ ಹೇಳಿದೆ, ಮೊದಲನೇದಾಗಿ ರೈತರು ಚೆನ್ನಾಗಿರಬೇಕು, ಎರಡನೇದಾಗಿ ಕಾರ್ಮಿಕರು ಚೆನ್ನಾಗಿದ್ದರೆ ಖಂಡಿತ ಅವ್ರು ಖಂಡಿತ ಇವೆರಡೂ ಸರಿಯಾಗಿ ಮಾಡಿದ್ರೆ ನಾವು ಯಾರೇ ರಾಜಕಾರಣಿಗಳಿರಲಿ, ಎಲ್ಲೇ ಇರಲಿ, ಅವರು ನಿಜವಾಗೂ ನಂಬೂದ್ರಿಪಾಡವರು ಸುಮಾರು ಎಷ್ಟು ವರ್ಷ CM ಆಗಿ ಕೇರಳದಲ್ಲಿ ಇದ್ದರು. ಇವರು ನಮ್ಮ ವೆಸ್ಟ್ ಬೆಂಗಾಲ್ನಲ್ಲಿ ಜ್ಯೋತಿ ಬಸು ಅವರು ಸಾಯೋ ತನಕ ಇದ್ರಲ್ಲ ಸ್ವಾಮಿ. ಅವರು ಸರ್ಕಾರ ನಿರಂತರವಾಗಿ ಇರೋದಕ್ಕೆ ವ್ಯವಸ್ಥೆ ಆಗಿದೆ. ಅದನ್ನ ನಮ್ಮ ಎಲ್ಲ ರಾಜಕಾರಣಿಗಳು ಪಾಲಿಸ್ಕೊಂಡ್ಬಂದ್ರೆ ಇವತ್ತು ನಾವು ಯಾರಿಗೂ ತಲೆ ತಗ್ಸೋ ಅವಶ್ಯಕತೆ ಇಲ್ಲ. ಎಲ್ಲ ಯಾರು ಹೇಳಿದ್ರೆ ಅವ್ರು ಗೆಲ್ತಾರೆ.